ಹೇಯ್, ಫ್ರೀ ಇದ್ದೀರಾ? ಒಂದು ಕತೆ ಹೇಳಿಕೊಡ್ತೀನಿ, ಗಮನವಿಟ್ಟು ಕೇಳಿ. ಮಗ ಬಂದುಬಿಟ್ಟು ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ಬಾ, ನಿಮ್ಮನ್ನು ಸುತ್ತಾಡಲಿಕ್ಕೆ ಕರ್ಕೊಂಡು ಹೋಗ್ತೀನಿ, ಎಲ್ಲ ಕಡೆ ತಿರುಗಾಡಿಸ್ತೀನಿ, ದೇವಸ್ಥಾನ ಹಾಗೂ ಹಲವಾರು ಜಾಗದಲ್ಲಿ ನಿಮ್ಮನ್ನು ಸುತ್ತಾಡಿಸ್ತೀನಿ ಅಂತ ಹೇಳಿ ಎಲ್ಲವನ್ನು ತೆಗೆದು ರೆಡಿಯಾಗಿರಿ ಅಮ್ಮ, ಬ್ಯಾಗ್ ಬಟ್ಟೆ ಎಲ್ಲ ತೆಗೊಂಡು ನಂತರ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಒಂದಿದ್ದರೆ ಕೊಡಿ ಅಮ್ಮ ಅಂತ ಹೇಳಿ ಅಮ್ಮನ ಕೈಯಲ್ಲಿ ಫೋಟೋ ಇಸ್ಕೊಂಡು ಹೋಗ್ತಾನೆ. ಹತ್ತಿರದಲ್ಲೇ ಇರುವಂತಹ ಅನಾಥಾಶ್ರಮಕ್ಕೆ ಭೇಟಿ ಕೊಡ್ತಾನೆ ಹಾಗೂ ಒಬ್ಬರನ್ನು ಸೇರಿಸಲಿಕ್ಕಿದೆ, ದಯವಿಟ್ಟು ಸೇರಿಸಿಕೊಳ್ಳಿ ಎಂದು ಅನಾಥಾಶ್ರಮದ ಹತ್ರ ಕೇಳ್ಕೊಳ್ತಾನೆ. ಆಶ್ರಮದಲ್ಲಿ ಫೋಟೋ ತೋರಿಸಿ ಹೇಳ್ತಾನೆ, ಇವರನ್ನೇ ಸೇರಿಸಬೇಕು. ಆಶ್ರಮದ ಅವರು ಫೋಟೋ ನೋಡಿ ಹೇಳುತ್ತಾರೆ, ಇವರು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಮಗುವನ್ನು ತಗೊಂಡೋಗಿದ್ದರು, ಅವರೇ ಇವರು, ಇವರನ್ನು ಆಶ್ರಮಕ್ಕೆ ಸೇರಿಸಬೇಕಾ ಎಂದು. ಆವಾಗ ಇವನಿಗೆ ಗೊತ್ತಾಗುತ್ತೆ, ನನ್ನನ್ನು ಸಾಕಿರೋದು ಇವರು, ಅನಾಥ ಆಶ್ರಮದಿಂದ ತಗೊಂಡೋಗಿ ನನ್ನನ್ನು ಸಾಕಿ ಬೆಳೆಸಿದ್ದಾರೆ, ನಾನು ಏನು ತಪ್ಪು ಮಾಡಿದೆ ದೇವರೇ, ನನ್ನನ್ನು ಕ್ಷಮಿಸಿಬಿಡು ಅಂತೇಳಿ ಆ ಅಮ್ಮನ ಬಳಿ ಓಡಿ ಹೋಗಿ, ಅಮ್ಮ ನನ್ನನ್ನು ಕ್ಷಮಿಸಿಬಿಡು ಅಮ್ಮ ಎಂದು ಕಾಲನ್ನು ಹಿಡಿದು ಹತ್ತುಕೊಳ್ಳುತ್ತಾನೆ. ಇದರಲ್ಲಿ ಏನನ್ನು ಅರ್ಥ ಮಾಡಿಕೊಂಡ್ರಿ? ತಾಯಿಯ ಪ್ರೀತಿ ಎಲ್ಲಕ್ಕಿಂತನೂ ಮಿಗಿಲು. Take care, good luck my friends.